ಹಾಯ್ ಎಲ್ಲರಿಗೂ ಶುಭೋದಯ. ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಮೊಳಕೆ ಕಾಳು, ಹೌದಾ? ಯಾವ ಮೊಳಕೆ ಇರ್ಬೋದು ಹೇಳಿ ನೋಡೋಣ. ಎಸ್, ಮೆಂತೆ ಕಾಳು. ಮೆಂತೆ ಕಾಳಿನ ಮೊಳಕೆಯನ್ನು ಬರೆಸಿದ್ದಿದ್ದು. ಆ್ಯಕ್ಚುಲಿ ನಾವು ಈ ಮೆಂತೆ ಕಾಳನ್ನು ಹಾಗೆ ತಿನ್ಲಿಕ್ಕೆ ಹೋದರೆ ಕಷ್ಟ ಆಗುತ್ತೆ, ಕಹಿ ಆಗುತ್ತೆ, ಮತ್ತು ಇದು ಡೈಜೆಸ್ಟ್ ಆಗೋದಿಲ್ಲ. ಆದರೆ ನಾವು ಈ ಥರ ಮೊಳಕೆ ಬರೆಸಿ ಇದರಿಂದ ಏನಾದರೂ ಸಲಾಡ್ ಅಥವಾ ಪಲ್ಯವನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಡೈಜೆಷನ್ನು ಸಹಿತ ಏನಾಗುತ್ತೆ, ಚೆನ್ನಾಗಾಗತ್ತೆ ಮತ್ತು ಸುಮಾರಷ್ಟು ಆರೋಗ್ಯಕರ ಅಂಶಗಳನ್ನು ಇದೇನಾಗಿದೆ ಒಳಗೊಂಡಿದೆ. ಇದನ್ನು ವಿಡಿಯೋ ಮಾಡ್ತಾ ಮಾಡ್ತಾ ಒಂದೊಂದೇ ಹೇಳ್ತಾ ಹೋಗ್ತೀನಿ ನೋಡಿ. ಇದನ್ನು ಆ್ಯಕ್ಚುಲಿ ಶುಗರ್ ಪೇಷಂಟ್ಗೆಲ್ಲ ಏನು ಮಾಡ್ತಾರೆ, ಮೆಂತೆ ಒಂದೊಂದು ಸ್ಪೂನ್ ನೆನಿಟ್ಕೊಂಡು ನೀರನ್ನು ಕುಡೀರಿ ಅಂತ ಹೇಳ್ತಾರೆ, ಹೌದಾ? ಬಟ್ ಆ ನೀರು ಕುಡಿತಾರ, ಮೆಂತೆ ಕಾಳು ಹಾಗೇ ಇರುತ್ತೆ ಇದು. ಇದನ್ನು ನೀವು ಒಂದು ಡಬ್ಬಿಯಲ್ಲಿ ಹಾಕಿ ಮುಚ್ಚಳ ಮುಚ್ಚಿಟ್ರು ಸಹಿತ ಇಷ್ಟು ಚೆನ್ನಾಗಿ ಏನಾಗುತ್ತೆ, ಮೊಳಕೆ ಬರುತ್ತೆ. ಈ ಮೊಳಕೆನ ಒಂದು ಎರಡು ದಿನದ ಸೇರಿಸ್ಬಿಟ್ಟು ನೀವು ಹೀಗೆ ಒಗ್ಗರಣೆ ಕೊಡೋದ್ರಿಂದ ಅಥವಾ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ಇದರ ಎಲ್ಲ ಆರೋಗ್ಯಕರ ಪ್ರಯೋಜನಗಳನ್ನು ನೀವೇನು ಮಾಡ್ಬೋದು, ಪಡ್ಕೋಬೋದು, ಹೌದಾ? ಹಾಗೆ ನಾನು ಇಟ್ಟಿದ್ದನ್ನು ಎರಡೇ ದಿನದ್ದನ್ನು ಏನು ಮಾಡ್ತಾ ಇದ್ದೀನಿ, ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ ಇದೆ, ಕರಿಬೇವಿದೆ, ಕೊತ್ತಂಬರಿ ಇದೆ, ಮತ್ತು ಒಂದು ಮೆ ನಿಂಬೆ ಹಣ್ಣನ್ನು ಏನು ಮಾಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಬಾಣಲೆ ಬಿಸಿ ಇಟ್ಕೊಂಡು ಒಂದು ಅರ್ಧ ಸ್ಪೂನು ಎಣ್ಣೆ, ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಮೆಂತೆ ಕಾಳಿನ ಮಹತ್ವ ಅಂತೂ ನಿಮಗೆಲ್ಲರಿಗೂ ಗೊತ್ತಿದೆ, ಹೌದಾ? ಹಾಗೆ ತಿನ್ಲಿಕ್ಕೆ ಅದನ್ನು ಆಗೋದಿಲ್ಲ. ಈ ಥರ ನೆನೆಸಿಟ್ಟು ಅದರ ನೀರು ಕುಡಿದು ಉಳಿದಿರೋ ಮೆಂತೆನ ಒಂದೆರಡು ದಿನದ ನೀವು ಹಾಗೆ ಇಟ್ಬಿಟ್ಟು ಈ ಥರ ಒಗ್ಗರಣೆ ಕೊಡೋದ್ರಿಂದ, ಒಗ್ಗರಣೆ ಕೊಟ್ಟು ಒಂದು ಚಿಕ್ಕದಾಗಿ ಪಲ್ಯ ಮಾಡೋದ್ರಿಂದ ಅಥವಾ ಸಲಾಡ್ ಮಾಡೋದ್ರಿಂದನೂ ಸಹಿತ ಏನಾಗುತ್ತೆ, ಅದರ ಎಲ್ಲ ಆರೋಗ್ಯಕರ ಪ್ರಯೋಜನಗಳನ್ನು ನಾವೇನು ಮಾಡ್ಬೋದು, ಪಡ್ಕೋಬಹುದು. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ ಜೀರಿಗೆನ ಹಾಕ್ಕೋಬೇಕು. ಸಿಂಪಲಾಗಿ ಯಾವ ಥರ ಒಗ್ಗರಣೆ ಕೊಡ್ತೇವಲ್ಲ ಅಷ್ಟೇ ಒಗ್ಗರಣೆ ಕೊಟ್ಟು ಒಂದು ಕುದಿ ಕುದಿಸಿಬಿಟ್ರೆ ಆಯಿತು. ಎಸ್, ಕರಿಬೇವು, ಹೆಚ್ಚಿಟ್ಟಿರೋ ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ.
ಈರುಳ್ಳಿನ ಸ್ವಲ್ಪ ಬೇಯಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಮೆಂತೆ ಕಾಳನ್ನು ಹೆಚ್ಚು ಒಗ್ಗರಣೆಯಲ್ಲಿ ಇದು ಮಾಡೋದಿಲ್ಲ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಹಾಗಾಗಿ ಮೆಂತೆ ಕಾಳಿನ ಆರೋಗ್ಯಕರ ಮಹತ್ವ ಅಂತೂ ನಿಮಗೆಲ್ಲ ತಿಳಿದೇ ಇದೆ. ಇದು ನಮ್ಮ ಡೈಜೆಷನ್ನ ಏನು ಮಾಡುತ್ತೆ, ಇಂಪ್ರೂವ್ ಮಾಡುತ್ತೆ. ಮತ್ತು ಶುಗರ್ ಪೇಷಂಟ್ಗಂತೂ ಇನ್ಸುಲಿನ್ ಲೆವೆಲನ್ನು ಹೆಚ್ಚಿಗೆ ಮಾಡುತ್ತೆ.
ಶುಗರ್ ಪೇಷಂಟ್ಗೆ ಇನ್ಸುಲಿನ್ ಲೆವೆಲನ್ನು ಕಡಿಮೆ ಮಾಡೋದ್ರ ಮೂಲಕ ಸಹಾಯ.
ಇನ್ನು ವೇಟ್ ಲಾಸ್ ಮಾಡ್ಕೊಳ್ಳೋರಿಗಂತೂ ಮೆಂತೆ ಕಾಳಿನ ನೀರಿರ್ಬೋದು, ಮೆಂತೆ ಕಾಳಿರ್ಬೋದು ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ನಾವೆಲ್ಲ ಹೆಣ್ಮಕ್ಳು ಏನಾದರೂ ಕೂದಲಿನ ಆರೋಗ್ಯಕ್ಕಾಗಿ ಯಾವುದಾದ್ರೂ ಒಂದು ಎಣ್ಣೆ ತಯಾರು ಮಾಡುವಾಗ ಮೆಂತೆ ಕಾಳನ್ನು ಅಲ್ಲಿ ಮಸ್ಟ್ ಆ್ಯಂಡ್ should use ಮಾಡೇ ಮಾಡ್ತೇವೆ, ಹೌದಾ? ಮತ್ತು ವಾರಕ್ಕೊಂದ್ಸಲ ಇದನ್ನು ಮೆಂತೆ ರುಬ್ಬಿ, ನೆನೆಸಿಟ್ಟು ರುಬ್ಬಿ ಹೇರ್ ಪ್ಯಾಕ್ ಮಾಡೋದನ್ನು ನಾವು ನೋಡಿದ್ದೀವಿ. ಇದನ್ನು ಎಕ್ಸ್ಟರ್ನಲ್ ಯೂಸ್ ಮಾಡೋದು ಅಷ್ಟೇ ಅಲ್ಲದೆ ಈ ಥರ ಯಾವಾಗಾದರೂ ನಾವು ಒಂದ್ಸಲಿ ಇದನ್ನು ಈ ಥರ ಮೊಳಕೆ ಕಟ್ಟಿದ ಸಲಾಡ್ ಅಥವಾ ಪಲ್ಯವನ್ನು ಮಾಡ್ಕೊಂಡು ಸೇವಿಸುವುದರ ಮೂಲಕನೂ ಸಹಿತ ನಾವು ಇದರ ಆರೋಗ್ಯಕರ ಪ್ರಯೋಜನಗಳನ್ನು ಏನು ಮಾಡಬಹುದು, ಪಡ್ಕಬಹುದು ಅಲ್ವಾ? ಮತ್ತು ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ನಿಯಂತ್ರಣ ಮಾಡುತ್ತೆ. ಮೆಂತೆ ನಮ್ಮ ದೇಹದಲ್ಲಿರುವ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತಲ್ಲ ಅದನ್ನು ನಿಯಂತ್ರಣ ಮಾಡುವುದರ ಮೂಲಕ ಇಂಡೈರೆಕ್ಟ್ ಆಗಿ ನಮ್ಮ ಹೃದಯದ ಆರೋಗ್ಯಕ್ಕೂ ಸಹಿತ ಇದೇನು ಮಾಡುತ್ತೆ, ಸಹಾಯ ಮಾಡುತ್ತೆ, ಹೌದಾ? ಇಷ್ಟೊಂದು ಆರೋಗ್ಯಕರ ಪ್ರಯೋಜನಗಳನ್ನು ಈ ಮೆಂತೆ ಕಾಳು ಏನಾಗಿದೆ, ಒಳಗೊಂಡಿದೆ. ನಾವು ಇದನ್ನು ಪ್ರತಿದಿನ ಮೆಂತೆ ಸೊಪ್ಪನ್ನು ಸೀಸನ್ನಲ್ಲಿ ಸಿಗುವಾಗ ಯೂಸ್ ಮಾಡ್ತೀವಿ. ಬಟ್ ಎಲ್ಲ ಟೈಮಲ್ಲೂ ನಮಗೆ ಮೆಂತೆ ಸೊಪ್ಪು ಸಿಗೋದಿಲ್ಲ, ಆದರೆ ಮೆಂತೆ ಕಾಳು ಸಿಗುತ್ತೆ, ಹೌದಾ? ಅದರಿಂದ ಈ ಥರ ಕೆಲವೊಂದು ಪಲ್ಯ, ಸಲಾಡ್ ಮತ್ತು ಕೆಲವರು ಮುದ್ದೆಗೆ ಗೊಜ್ಜು ಮಾಡ್ತಾರ, ಹೌದಾ? ನಮ್ಮ ಕಡೆ ನಾವು ಮುದ್ದೆ ಮಾಡೋದಿಲ್ಲ. ಹಾಗಾಗಿ ಈ ಥರ ಸಿಂಪಲ್ ಆಗಿ ಒಂದು ಪಲ್ಯನೋ ಏನೋ ಮಾಡಿಕೊಂಡು ನಾವು ಸೇವಿಸೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಸಹಿತ ನಾವೇನು ಮಾಡ್ಬೋದಿಲ್ಲಿ, ಕಾಪಾಡ್ಕೋಬಹುದು ಅಲ್ವಾ? ಸುಮಾರು ಸುಮಾರಷ್ಟೇನಿದೆ ಬೆನಿಫಿಟ್ಸ್ ಇದೆ ಇದು ಮೆಂತೆ ಕಾಳಿನಿಂದ. ನೋಡಿ, ಇಷ್ಟೇ ಒಗ್ಗರಣೆಯಲ್ಲಿ ಇವಿಷ್ಟು ಮೊಳಕೆ ಬರಿಸಿದ ಮೆಂತೆ ಕಾಳುಗಳನ್ನು ಹಾಕಿ ಒಂದು ಎರಡು ನಿಮಿಷ ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಲಿಂಬೆ ಹಣ್ಣಿನ ಹನಿಯನ್ನು ಸೇರಿಸ್ಬಿಟ್ರೆ ಇದೇನಾಗುತ್ತೆ, ತುಂಬ ರುಚಿಕರವಾದ ಆರೋಗ್ಯಕರವಾದ ಮೊಳಕೆ ಕಟ್ಟಿದ ಮೆಂತೆ ಕಾಳಿನ ಪಲ್ಯ ಇದು ರೆಡಿ ಆಗುತ್ತೆ. ಹೆಚ್ಚಿಗೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಇಲ್ಲ, ನೀವೇ ನೋಡಿದ್ರಲ್ವಾ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ. ಲಾಸ್ಟ್ಗೆ ಲಿಂಬೆಹಣ್ಣು, ಒಂದೆರಡು ಲಿಂಬೆ ಹಣ್ಣಿನ ಹನಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟಿದೆ ಅಂತ ಹೇಳಿದ್ರೆ ಇದೇನಾಗುತ್ತೆ, ತುಂಬ ಈಸಿಯಾಗಿ, ಹೌದಾ? ಹೆಚ್ಚು ಕಷ್ಟ ಇಲ್ಲ, ಹೆಚ್ಚು ಸಾಮಗ್ರಿಗಳನ್ನು ಇದಕ್ಕೆ ಸೇರಿಸೋದಿಲ್ಲ. ಆದ್ರೆ ಇದರ ಏನಿದೆ ಅಲ್ಲ ಬೆನಿಫಿಟ್ಸ್ ಮಾತ್ರ ಸುಮಾರಷ್ಟಿದೆ. ಆಲ್ಮೋಸ್ಟ್ ಇದ್ರ ಬೆನಿಫಿಟ್ಸ್ ಎಲ್ಲರಿಗೂ ಗೊತ್ತಿದೆ, ಹೌದಾ? ಎಷ್ಟು ಸುಲಭವಾಗಿ ನಾವಿದನ್ನ ತಯಾರು ಮಾಡ್ಕೋಬಹುದು ಅಲ್ವಾ? ಎಸ್, ಸ್ವಲ್ಪ ಪೂರ್ತಿ ಇದೇನು ಬೇಯೋದು ಬೇಡ, ನೀರು ಸೇರಿಸೋದು ಬೇಡ ಇದಕ್ಕೆ. ಜಸ್ಟ್ ಒಂದೆರಡು ನಿಮಿಷ ಅಷ್ಟೇ ಒಗ್ಗರಣೆಯಲ್ಲಿ ಇದನ್ನ ಬಿಸಿ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ.
ಮತ್ತು ಸ್ವಲ್ಪ ಕೊತ್ತಂಬರಿ ಲಾಸ್ಟ್ಗೆ. ಫ್ಲೇಮನ್ನು ಆಫ್ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ಲಿಂಬೆಹಣ್ಣು ಒಂದು ಎರಡು ಹನಿಯನ್ನು ಸೇರಿಸ್ತೇನೆ ಅಷ್ಟೇ. ಇದಿಷ್ಟಾದರೆ ನಮ್ಮ ಇವತ್ತಿನ ಮೊಳಕೆ ಕಟ್ಟಿದ ಮೆಂತೆ ಕಾಳಿನ ಪಲ್ಯ ಏನಾಗುತ್ತೆ ನೋಡಿ, ರೆಡಿ ಆಗುತ್ತೆ. ತುಂಬ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕರವಾಗಿಯೂ ಇರುತ್ತೆ. ಹೌದಾ? ನೀವು ಒಂದ್ಸಲ ಟ್ರೈ ಮಾಡಿ. Okay, thank you.